ಬಂಧುಗಳೇ, ಇದು ನಿಮ್ಮ Star Kannada News YouTube channel. Video ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಕೊನೆಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಉಭಯ ದೇಶಗಳ ನಡುವಿನ ಗಡಿ ವಿವಾದ, ಅದರ ಮಧ್ಯೆ ನಡೆದ ಒಂದು ಘಟನೆ ಇಡೀ ಜಗತ್ತೇ ಗಮನ ಸೆಳೆದಿದೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವೆ ಉದ್ವಿಗ್ನತೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಇದಕ್ಕೆ ಕಾರಣ ಕಾಂಬೋಡಿಯಾದ ಗಡಿ ಪ್ರದೇಶದಲ್ಲಿ ಸ್ಥಾಪಿಸಲಾಗಿದ್ದ ಒಂಬತ್ತು ಮೀಟರ್ ಎತ್ತರದ ವಿಷ್ಣು ಪ್ರತಿಮೆಯನ್ನು ಧ್ವಂಸಗೊಳಿಸಿದ ಘಟನೆ ಇದೀಗ ನಡೆದಿದೆ. ಈ ವಿಷ್ಣು ಪ್ರತಿಮೆ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿರ್ಮಾಣವಾಗಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಇದು ಹಿಂದೂ ಭಕ್ತರ ಪ್ರಮುಖ ಪೂಜಾ ಕೇಂದ್ರವಾಗಿ ಗುರುತಿಸಿಕೊಂಡಿತ್ತು. ಪ್ರತಿಮೆಯೊಂದಕ್ಕೆ ಸಣ್ಣ ದೇವಸ್ಥಾನವನ್ನು ಕಾಂಬೋಡಿಯಾ ಸರ್ಕಾರವೇ ನಿರ್ಮಿಸಿತ್ತು. ವೀಕ್ಷಕರೇ, ಆದರೆ ಸಮಸ್ಯೆ ಏನು ಅಂದ್ರೆ ಈ ಪ್ರದೇಶವನ್ನು ಕಾಂಬೋಡಿಯಾ ತನ್ನ ಭೂಭಾಗವೆಂದು ಪರಿಗಣಿಸಿದೆ. ಥೈಲ್ಯಾಂಡ್ ಇದನ್ನು ವಿವಾದಿತ ಪ್ರದೇಶ ಎಂದು ವರ್ಷಗಳಿಂದ ಹೇಳಿಕೊಂಡು ಬರುತ್ತಲೇ ಇದೆ. ಇದೀಗ ಈ ವಿವಾದವೇ ಭಾರಿ ತಿರುವು ಪಡೆದಿದೆ. ನಮ್ಮ ಚಾನೆಲ್ ಸಿಕ್ಕ ವರದಿಯ ಪ್ರಕಾರ ಥಾಯಿ ಸೇನೆಯ ಪಡೆದು ಬುಲ್ಡೋಜರ್ಗಳನ್ನು ಬಳಸಿ ವಿಷ್ಣು ಪ್ರತಿಮೆಯನ್ನು ಉರುಳಿಸಿದ್ದಾವೆ. ಈ ದೃಶ್ಯಗಳೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ವೈರಲ್ ಆಗಿದ್ದು ಭಾರಿ ಆಕ್ರೋಶ ಮತ್ತು ಟೀಕೆಗಳು ಕಾರಣವಾಗಿವೆ. ಭಕ್ತರ ಭಾವನೆಗಳಿಗೆ ಗಂಭೀರ ಧಕ್ಕೆ, ಧಾರ್ಮಿಕ ಸಂಕೇತದ ಮೇಲೆ ನೇರ ದಾಳಿ ಅಂತ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಘಟನೆಯ ಬಗ್ಗೆ ಭಾರತವು ತೀವ್ರ ಕಳವಳ ವ್ಯಕ್ತಪಡಿಸಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಇಂತಹ ಕ್ರಮಗಳು ವಿಶ್ವದಾದ್ಯಂತ ಇರುವ ಭಕ್ತರ ಭಾವನೆಗಳನ್ನು ಆಳವಾಗಿ ಘಾಸಿಗೊಳಿಸುತ್ತಿವೆ ಮತ್ತು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಪರಂಪರೆಗೆ ಹಾನಿ ಉಂಟು ಮಾಡುತ್ತವೆ ಎಂದು ಹೇಳಿದ್ದಾರೆ. ವೀಕ್ಷಕರೇ, ಇದರ ಬೆನ್ನಲ್ಲೇ ಥೈಲ್ಯಾಂಡ್ಗೆ ಪ್ರವಾಸ ಬಹಿಷ್ಕಾರ ಮಾಡುವ ಕರೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ಥಾಯಿ ಸರ್ಕಾರದ ಕ್ರಮದ ವಿರುದ್ಧ ಆಕ್ರೋಶ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಡಿಸೆಂಬರ್ ಏಳರ ಸುಮಾರಿಗೆ ತೀವ್ರಗೊಂಡ ಥಾಯ್ಲೆಂಡ್ ಕಾಂಬೋಡಿಯಾ ಗಡಿ ಸಂಘರ್ಷದ ಇನ್ನೂ ಬಗೆಹರಿಯದೆ ಮುಂದುವರೆದಿದೆ. ಒಟ್ಟಿನಲ್ಲಿ ಈ ಘಟನೆ ಕೇವಲ ಎರಡು ದೇಶಗಳ ನಡುವಿನ ವಿವಾದವಲ್ಲ, ಧಾರ್ಮಿಕ ರಚನೆಗಳ ರಕ್ಷಣೆ, ಸಾಂಸ್ಕೃತಿಕ ಪರಂಪರೆಯ ಗೌರವ ಮತ್ತು ಪ್ರಾದೇಶಿಕ ಸ್ಥಿರತೆಯ ಬಗ್ಗೆ ಜಾಗತಿಕ ಚರ್ಚೆಗೆ ಕಾರಣವಾಗಿದೆ. ವೀಕ್ಷಕರೇ, ಈ ವಿವಾದ ಮುಂದೆ ಯಾವ ದಿಕ್ಕು ತಾಳಲಿದೆ? ಎರಡು ರಾಷ್ಟ್ರಗಳು ಶಾಂತಿಯುಕ್ತ ಹೆಜ್ಜೆ ಇಡುತ್ತವೆಯೋ ಅಥವಾ ಉದ್ವಿಗ್ನತೆ ಮತ್ತಷ್ಟು ಹೆಚ್ಚಾಗುತ್ತದೆಯೋ? ಈ ಎಲ್ಲ ಬೆಳವಣಿಗೆಗಳ ಮೇಲೆಯೂ ನಮ್ಮ ಚಾನಲ್ ನಿಗಾ ಇಡಲಿದೆ. ಇದು ಈಗಿನ ಮಾಹಿತಿಯಾಗಿತ್ತು. ಇಂತಹ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Star Kannada News YouTube channel. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತಹ ವರದಿಯಲ್ಲಿ. ಎಲ್ಲರಿಗೂ ಧನ್ಯವಾದಗಳು.